ಡಾಕ್ಟರ್ ಸಿದ್ಧಲಿಂಗಯ್ಯನವರು ಅದಕ್ಕೆ ಬೆನ್ನುಡಿ ಬರೆದು ಅವರು ಸಹ ಪ್ರೋತ್ಸಾಹ ಮಾಡಿದರು. ತದನಂತರ ನೆಕ್ಸ್ಟ್ ಇಯರೇ ನಾನು ಬರೆದದ್ದು ಎರಡನೇ ಕಾದಂಬರಿ. ಅದಕ್ಕೆ ಆರತಿ ಅಂತೇಳಿ ಆ ಟೈಟಲನ್ನು ಇಟ್ಟು ನಾನು ಮುನ್ನುಡಿ ಬರೀಬೇಕಾದಾಗ ಪ್ರೊಫೆಸರ್ ಮಲ್ಲೇಪುರಂಜಿಯವ್ರ ಹತ್ರ ಹೋಗಿ ಕೇಳಿದೆ. ಮಲ್ಲೇಪುರಂ ಅವರು ದೆಹಲಿಗೆ ಹೊರಟಿದ್ರು ಯಾವುದೋ ಕಾರ್ಯಕ್ರಮಕ್ಕೆ. ನೀವೊಂದು ಕೆಲಸ ಮಾಡಿ, ನೀವು ಯಾರನ್ನಾರು ಏರ್ಪೋರ್ಟಿಗೆ ಕಳಿಸ್ಬಿಡಿ, ನಾನು ಫ್ಲೈಟ್ನಲ್ಲಿ ಓದ್ಕೊಂಡು ಹೋಗ್ತೀನಿ, ಬೇಗ ಬರೆದು ಕೊಟ್ಬಿಡ್ತೀನಿ, ನಿಮ್ಗೆ ತೊಂದರೆ ಇಲ್ಲ. ಸರಿ, ನಾನು ನಮ್ಮ ಹುಡುಗ ಒಬ್ಬ PAಗೆ ಹೇಳಿದೆ, ಅವನು ಒಂದು ಪ್ರಿಂಟ್ ತೊಗೊಂಡೋಗಿ ಸಾಹೇಬರು ಕೊಟ್ಟರು. ಅವರು ದೆಹಲಿನಲ್ಲಿ ಲ್ಯಾಂಡ್ ಆದ ತಕ್ಷಣ ನನಗೆ ಫೋನ್ ಮಾಡಿದ್ರು. ನಾನು ಸಂಪೂರ್ಣ ಈ ಕಾದಂಬರಿ ಓದಿದ್ದೀನಿ ರೀ Madan Patel, ಕೈಯಲ್ಲಿ ಹಿಡಿದ್ರೆ ಇದು ಓದಿಸ್ಕೊಂಡು ಹೋಗುತ್ತಪ್ಪ, ತುಂಬ ಚೆನ್ನಾಗಿ ಬರ್ದಿದ್ಯಾ, ಇದೊಂದು ವಿಶೇಷವಾದಂಥ ಗುಣ ಇದೆ ಇದರಲ್ಲಿ ಅಂತ ಹೇಳಿ ಬೆಂತಟ್ಟಿ ಅವರು ಮುನ್ನುಡಿ ಬರೆದರು. ನಾಡಿನ ಮತ್ತೊಬ್ಬ ಬಹುದೊಡ್ಡ ಪ್ರಖ್ಯಾತ ಸಾಹಿತಿಗಳಾದಂಥ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ಅದನ್ನು ಬೆನ್ನುಡಿ ಬರೆದು ನನಗೆ ಪ್ರೋತ್ಸಾಹ ಮಾಡಿದರು. ಅದಾದ ನಂತರ ಕರೋನಾ ಬಂತು. ಕರೋನಾದಲ್ಲಿ ಒಂದು 7-8 ಕಾದಂಬರಿ ಬರೆದಾಕ್ಬಿಟ್ಟೆ, ಏನು ಕೆಲಸ ಇಲ್ಲಲ್ಲ ಮನೇಲಿ ಕೂತು. ಅದಾದ ನಂತರ ಬರೆದಿದ್ದು ಬೆಳಕು. ಬೆಳಕು ಅನ್ನೋ ಒಂದು ಕಾದಂಬರಿ. ಅದಕ್ಕೆ ಭಾಳ ಹೆಚ್ಚಿನ ಪ್ರೋತ್ಸಾಹ ಯಾಕೆ ಸಿಗಲಿಲ್ಲ ಅಂದರೆ ಈ ಕರೋನಾ ಕಾರಣದಿಂದಾಗಿ ಹೆಚ್ಚು ಬೆಳಕು ಬರಲಿಲ್ಲ. ಆ ಮೊದಲನೇ ಕಾದಂಬರಿ ಬಿಡುಗಡೆ ದಿನನೇ ಒಬ್ಬರು ನಿರ್ಮಾಪಕಿ ವಂದನಾ ಅಂತ ಹೇಳಿ ಬಂದು, ಸರ್ ಇದು ಈ ನಾಟ್ ತುಂಬ ಚೆನ್ನಾಗಿದೆ, ಒಬ್ಬ ತಳ ಸಮುದಾಯದ ದಲಿತ ತಮಟೆ ವಾದ್ಯಗಾರನ ಒಂದು ಶೋಷಣೆಯ ಕುರಿತಾದಂಥ ಈ ಒಂದು ಕಾದಂಬರಿ, ನೀವು ಬಹುಶಃ ಹಲವಾರು ನೈಜ ಘಟನೆಗಳನ್ನು ಇಟ್ಕೊಂಡು ಬರೆದಿದ್ದೀರಿ, ನೀವೇನು ಅನ್ಯತಾ ಭಾವಿಸ್ತೋದ್ರೆ ಅದು ಹಕ್ಕನ್ನು ಕೊಡಿ, ನಾನು ಇದನ್ನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ. ಚಾಲೆಂಜಿಂಗ್ ಅದು. ಯಾಕಂದರೆ ಈಗಿನ ಕಾಲಘಟ್ಟದಲ್ಲಿ ಒಬ್ಬ ತಳ ಸಮುದಾಯದ ದಲಿತ ತಮಟೆ ವಾದ್ಯಗಾರನ ಶೋಷಣೆ ಕುರಿತಾದಂಥ ಈ ಕಾದಂಬರಿನ ಸಿನಿಮಾ ಮಾಡೋಕ್ಕೆ ಮುಂದೆ ಬಂದಿದ್ದೀರ, ಭಾಳ ಸಂತೋಷ ಅಂತೇಳಿ ನಾನು ಏನೂ ಮಾತನಾಡದೆ ಅವ್ರ ಕೈಲಿ ಕೊಟ್ಟೆ. ಅವರು ಹೋಗಿ ನನ್ನ ಮಗನಿಗೆ ಅದನ್ನು ನಿರ್ದೇಶನ ಮಾಡಲಿಕ್ಕೆ ಕೊಟ್ಟರು. ನನ್ನ ಮಗ ಮಯೂರ್ ಪಟೇಲ್ ಅಂತ ತಮಗೆಲ್ಲ ಗೊತ್ತಿದ್ದೆ ಒಳ್ಳೆಯವನು, ಆತನು ಹಲವಾರು ಸಿನಿಮಾಗಳ ನಾಯಕ ನಟ. ಸರಿ, ಆತ ಒಪ್ಪಿಕೊಂಡು ಅದನ್ನು ಓದಿ ತುಂಬ ಜನ ಕಲಾವಿದರನ್ನೆಲ್ಲ ಹುಡುಕಿ ಇಲ್ಲ ಅಂತ ಹೇಳಿ ಕೊನೆಗೆ ಸರ್ ನೀವೇ ಈ ಕಾದಂಬರಿ ಬರೆದಿರೋದ್ರಿಂದ ಈ ಪಾತ್ರಕ್ಕೆ ನೀವು ಭಾಳ ನ್ಯಾಯವನ್ನು ದೊರಕಿಸ್ಕೊಡ್ಬೋದು, ಹಾಗಾಗಿ ನೀವೇ ಇದನ್ನು ಒಪ್ಪಿಕೊಂಡು ಮಾಡಿ ಅಂತ. ನನ್ನ ಬಾಡಿ ಲ್ಯಾಂಗ್ವೇಜು, ನನ್ನ ಸ್ಟೈಲೇ ಬೇರೆ, ಬಟ್ ಅದೊಂದು ದಲಿತ ತಮಟೆ ವಾದ್ಯಗಾರನ ಶೋಷಣೆಯ ಆ ಪಾತ್ರವನ್ನು ಯಾವ ರೀತಿ ನಾವು ಅಂಥೇಳಿ ನಾನು ಒಂದು ಸ್ವಲ್ಪ ಹಿಂಜರಿಕೆಯಿಂದ ಒಪ್ಕೊಂಡೆ. ಬಟ್ ನಿರ್ದೇಶಕರು ತುಂಬ ಚೆನ್ನಾಗಿ ನನ್ನ ಕೈನಲ್ಲಿ ಆ್ಯಕ್ಟ್ ಮಾಡಿಸಿದ್ದಾರೆ. ಜೊತೆಗೆ ನಮ್ಮ ಗೆಳೆಯರು ಸಹ ಸಿನಿಮಾದಲ್ಲಿ ಒಂದು ಅತ್ಯುತ್ತಮ ಪಾತ್ರ ಮಾಡಿದ್ದಾರೆ, ಮಹಿಪಾಲ್ ರೆಡ್ಡಿ ಮುನ್ನೂರು. ನಾನು ಯಾಕೆ ಹೇಳಕ್ಕೆ ಬಂದೆ ಅಂದರೆ, ನಾಳೆ ದಿನ ಸಂಜೆ ತ್ರಿವೇಣಿ ಚಿತ್ರಮಂದಿರದಲ್ಲಿ ಒಂದು ವಿಶೇಷ ಪ್ರದರ್ಶನ ಇದೆ ತಮಟೆದು.
ಎಲ್ಲರೂ ಬರಬೇಕು, ಎಲ್ಲ ಸಾಹಿತ್ಯ ಅಭಿಮಾನಿಗಳು ಬಂದು ನೋಡಬೇಕು ಆ ಸಿನಿಮಾ ಅನ್ನೋದು ನನ್ನ ಒಂದು ಮಹದಾಸೆ. 29ನೇ ತಾರೀಕಿಗೆ ನಮ್ಮ ಸಿನಿಮಾವನ್ನು ಕೊಂಡುಕೊಂಡಂಥ ವಿತರಕರು 29ನೇ ತಾರೀಕು ಬಿಡುಗಡೆ ಮಾಡಿಬಿಟ್ರು. ಏಕಾಏಕಿ ಅವ್ರದ್ದು ಏನೋ ಒಂದು ಸಿಸ್ಟಮಲ್ಲಿ ಬಿಡುಗಡೆ ಮಾಡ್ತಾರೆ. ಬೆಂಗಳೂರು ಮಹಾನಗರದಲ್ಲಿ ಒಂದು ಮೇಯ್ನ್ ಥಿಯೇಟ್ರ್ ಇಟ್ಕೋತಾರೆ, ಎಲ್ಲ ಜಿಲ್ಲೆಗಳಲ್ಲಿ ಬಿಡುಗಡೆ ಮಾಡುವಾಗ ಅದೇ ರೀತಿ ಗುಲ್ಬರ್ಗ ಜಿಲ್ಲೆಯಲ್ಲೂ ಒಂದು ಸಂಜೆ 5:30 ಮತ್ತು ರಾತ್ರಿ 8:30 ಎರಡೇ ಎರಡು ಶೋ ಹಾಕಿದ್ದಾರೆ. ಚಳಿಗಾಲ, ಸ್ವಲ್ಪ ಮಳೆ ಎಲ್ಲ ಬಂತು. 6ನೇ ದಿನಕ್ಕೆ ನಮ್ಮ ಸಿನಿಮಾ ಎತ್ತಂಗಡಿ ಮಾಡಿದ್ರು. ಕಾರಣ, ಒಂದು ಬಹುದೊಡ್ಡ ತೆಲುಗು ಸಿನಿಮಾ ಬಂತು, ಆ ದೊಡ್ಡ ನಾಯಕರ ಸಿನಿಮಾ. ಹಾಗಾಗಿ ನಮ್ಮ ಕನ್ನಡ ಸಿನಿಮಾಗಳ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ತೆಗೆದ್ರು. ಬಟ್ ಈ ಸಿನಿಮಾ ಯಾಕೆ ಎಲ್ಲರೂ ನೋಡಲೇಬೇಕು ಅನ್ನೋಂಥ ಹೊಟ್ಟೆಗೆ ಬಿದ್ದು ನಮ್ಮ ಮಹಿಪಾಲ್ ರೆಡ್ಡಿ ಮನ್ನೂರವರು ನಾಳೆ ದಿನ ಈ ಒಂದು ವಿಶೇಷ ಪ್ರದರ್ಶನ ಇಟ್ಟಿದ್ದಾರೆ. ನೀವೆಲ್ಲ ಬಂದು ನೋಡಿದ್ರೆ ನಮಗೆ ಅದಕ್ಕಿಂತ ಬಹುದೊಡ್ಡ ಭಾಗ್ಯ ಇನ್ಯಾವುದಿಲ್ಲ. ದಯಮಾಡಿ ಬನ್ನಿ. ನಾಳೆ ಸಂಜೆ 5 ಗಂಟೆಗೆ ತ್ರಿವೇಣಿ ಟಾಕೀಸ್ನಲ್ಲಿ ವಿಶೇಷ ಪ್ರದರ್ಶನ ಇದೆ. ಟಿಕೆಟ್ ತಗೊಳ್ಬೇಕಾಗಿಲ್ಲ, ಯಾಕಂದರೆ ವಿಶೇಷ ಪ್ರದರ್ಶನ, ಆರಾಮಾಗಿ ಬರ್ಬೋದು. ಭಾಳಷ್ಟು ವಿಷಯಗಳನ್ನು ಈ ಒಂದು ನಾವು ಮಾತನಾಡಬೇಕು ಈ ಸಂದರ್ಭದಲ್ಲಿ. ಯಾಕಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ನಮಗೆ ಗುಲ್ಬರ್ಗಾದಲ್ಲಿ ತುಂಬ ಬಹುದೊಡ್ಡ ಕಲಾವಿದರಿದ್ದಾರೆ, ಸಾಹಿತಿಗಳಿದ್ದಾರೆ. ಎಲ್ಲೋ ಒಂದಷ್ಟು ಕೊರತೆ ಇದೆ, ಅವರಿಗೆ ಒಂದು ಹೆಚ್ಚಿನ ಪುಷ್ ಬೇಕಾಗಿದೆ ಅಂತ ನನ್ನ ಒಂದು ಭಾವನೆ. ಹಾಗಾಗಿ ಈ ವಿಷಯವನ್ನು ದಯಮಾಡಿ ಇಲ್ಲಿ ಏನೇನು ಆಗಬೇಕು ಅಂತಿದ್ರೆ, ಜೊತೆಗೆ ನಾನು ಒಬ್ಬ ಸ್ಟೇಟ್ ಜನರಲ್ ಸೆಕ್ರೆಟರಿ KPCCನಲ್ಲಿ, ಹಾಗಾಗಿ ನಮ್ಮ ಗೆಳೆಯರೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆಗಿದ್ದಾರೆ. ಇಲ್ಲಿ ಏನೇ ಆಗಬೇಕಂತ ಇದ್ದರೆ ನೀವು ದಯಮಾಡಿ ನನ್ನ ಕೈಲಿ ಕೊಡ್ಬೋದು, ನಿಮ್ಮ ಪರವಾಗಿ ನಾನು ಕೊಟ್ಟು ಅದನ್ನು ಪ್ರತಿದಿನ ನಾವು ಅಲ್ಲೇ ವಿಧಾನಸೌಧದಲ್ಲಿ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ಏನಾದರೂ ನಾನು ಮಾಡಲಿಕ್ಕೆ ನಾನು ಖಂಡಿತವಾಗಿ ಪ್ರಯತ್ನ ಮಾಡ್ತೇನೆ. ಇನ್ನೂ ಹೆಚ್ಚು ಮಾತನಾಡೋಂಥ ವಿಷಯಗಳು ಬಹಳ ಇದೆ. ಮರೆತು ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಈ ಬಾರಿ ಈ ವರ್ಷ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅಂತ. ಆ್ಯಕ್ಚುಲಿ ನನಗೆ 26 ವರ್ಷಗಳ ಹಿಂದೆ 1998ರಲ್ಲಿ ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂತು. I was the youngest, ಭಾಳ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ನಮ್ಮ ಸೇವೆಯನ್ನು ಗುರುತಿಸಿದಂಥ ಕರ್ನಾಟಕ ರಾಜ್ಯ ಸರ್ಕಾರ. ನನಗೆ ಚೆನ್ನಾಗಿ ನೆನಪಿದೆ, ನನ್ನ ತಂಗಿ ಮದುವೆ ಇತ್ತು, ಮೈಸೂರಿನಲ್ಲಿ ಕಾರ್ಡ್ ಹಂಚ್ತಾ ಇದ್ದೆ. ಫೋನ್ ಬಂತು, ಮುದ್ದು ಕೃಷ್ಣ ಅಂತ ನಿರ್ದೇಶಕರು, ಮದನ್ ಪಟೇಲ್ರೇ, ನಮ್ಮ ರಾಜ್ಯ ಸರ್ಕಾರ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ, ಸ್ವೀಕಾರ ಮಾಡಬೇಕು, ನಿಮ್ಮ ಬಗ್ಗೆ ನನಗೆಲ್ಲ ಗೊತ್ತಿದೆ, ಏನಾದರೂ ಇದ್ರೆ ಹೇಳಿ, ಒಂದೆರಡು ಪದಗಳನ್ನು ಸೇರಿಸ್ತೀನಿ ಅಂತೇಳಿ. ಅದು 30 ಇಮಿಡಿಯೇಟ್ಲಿ 1ನೇ ತಾರೀಕು. ಈಗ ನಾನು ಪ್ರತಿ ವರ್ಷ ನನಗೆ ಒಂದು ಕನಿಷ್ಠ ಒಂದು 500 ಜನ ಪತ್ರ ಕೊಡ್ತಾರೆ ನನಗೆ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಿ.
ನಾವು ನೂರಾರು ಜನಕ್ಕೆ ಬರೀತೀವಿ, ಯಾರೋ ಒಬ್ಬರಿಬ್ಬರು ಸಹಾಯ ಮಾಡಲಿಕ್ಕಾಗ್ತದೆ. ಭಾಳ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡಂಥ ನಿರ್ಧಾರ ಇದೆಯಲ್ಲ, ಅದು ತುಂಬ ಖುಷಿ ಆಯಿತು. 60 ವರ್ಷಗಳಾಗಿರಬೇಕು ಮತ್ತು ಆ ಸಾಧನೆ ಬೇರೆ ಬೇರೆ ಕೆಲವು ಇದನ್ನೆಲ್ಲ 68ನೇ ವರ್ಷ ಅಂದರೆ 69 ಜನರಿಗೆ ಕೊಡುವಂಥದ್ದು ಇಂಥದ್ದೆಲ್ಲ ಮಾಡಿರೋದ್ರಿಂದ ಆ ಪ್ರಶಸ್ತಿಗೆ ಅತಿ ಹೆಚ್ಚಿನ ಗೌರವ ಬಂದಿದೆ. ಬಹುಶಃ ಇದು ಹಿಂದೆ ಆಗಿದ್ದಿದ್ರೆ ನಾನು ತಗೊಳ್ಳೋಕ್ಕೆ ಲೇಟ್ ಆಗ್ತಿತ್ತು ಅಂತ ಭಾವಿಸ್ತೇನೆ. ಇರಲಿ, ನಾನು ಸಣ್ಣ ನೀವು ಹೇಳಿದ್ದನ್ನು ಒಂದು ಇದನ್ನು ಹೇಳಿದೆ. 26 ವರ್ಷ ಆಗಿ 27ನೇ ವರ್ಷ ಇದು, 1998. ಇದೆಲ್ಲ ಏನು ನಾನು ನನ್ನದೇ ಆದಂಥ ತುರ್ತುರಿ ನಾನು ಓದ್ಕೊಳ್ಬೇಕಿಲ್ಲ, ಬಟ್ ಕಾಲ ಬದಲಾಗಿದೆ, ನಾವು ಹೇಳಲೇಬೇಕಾದ ಅನಿವಾರ್ಯತೆ ಇಲ್ಲ, ಗೊತ್ತೇ ಆಗಲ್ಲ. Madan Patel ಯಾರು ಗೊತ್ತಿರೋದಿಲ್ಲ. ಯಾಕಂದ್ರೆ ನಾವೆಲ್ಲೋ ಬೆಂಗಳೂರು ಮಹಾನಗರದಲ್ಲಿದ್ದೀವಿ, ನಾವೇನು ಮಾಡಿದ್ದೀವಿ, ನಮ್ಮ ಸಾಧನೆಗಳು, ನಾವೇನೇನು ಮಾಡಿದ್ದೀವಿ. ಸೊ ಒಬ್ಬ ನಟನಾಗಿ, ಸಂಗೀತ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ವಿತರಕನಾಗಿ, ನಿರ್ದೇಶಕನಾಗಿ ಬಹುಶಃ ಈ ಭಾಗದವ್ರು ಬಂದವರು ಇವತ್ತು ಯಾರು ಬೆಳಿಗ್ಗೆ ಕಾಲೇಜಿನಲ್ಲಿ, ಸರ್ ನಿಮ್ಮದು ಲವ್ ಸ್ಟೋರಿ ಸಿನಿಮಾ ಭಾಳ ಚೆನ್ನಾಗಿತ್ತು ಸರ್, ಅದು ಭಾಳ ಇಲ್ಲೆಲ್ಲ ಓಡಿದೆ ಅಂತ ಕಾಣುತ್ತೆ ಈ ಭಾಗದಲ್ಲಿ. ಆ ಲವ್ ಸ್ಟೋರಿ ಏಕ್ ದೂಜೆ ಕೆ ಲಿಯೆ ರೀಮೇಕ್ ಮಾಡಿದ್ದೇನೆ ಕನ್ನಡ ಮತ್ತು ತಮಿಳಿನಲ್ಲಿ. ಸುಮಾರು 31 ವರ್ಷಗಳ ಹಿಂದೆ ಇಂಡಿಯನ್ ಅಂತ ಒಂದು ಸಿನಿಮಾ ನಾನು ಮೊದಲ ನಿರ್ಮಾಣ ನನ್ನದು, 1993. ನಾನೇ ಮ್ಯೂಸಿಕ್ ಡೈರೆಕ್ಟರ್ದಲ್ಲಿ. ದಲಿತ ಕವಿ ಸಿದ್ಧಲಿಂಗ ಅವ್ರನ್ನ ಕೈ ಹಿಡಿದು ಒತ್ತಾಯ ಮಾಡಿ ಒಂದು ಹಾಡು ಬರೆಸಿದ್ದೆ ಅವ್ರಿಗೆ. ಫಸ್ಟ್ ಸಾಂಗ್ ಅವ್ರು ಬರೆದಿದ್ದು ಸಿನಿಮಾ ಇಂಡಿಯನ್ ಇಂಡಿಯನ್ ಅಂತೇಳಿ. ಅದಾದ ನಂತರ ಈ ನೀವೇನು ನಾಳೆ ಬಂದು ನೋಡ್ತೀರಿ ಸಿನಿಮಾ ತಮಟೆ, ಅವರ ಕೊನೆಯ ಹಾಡು ಅದರಲ್ಲಿ ಅಳವಡಿಸಿದ್ದೇನೆ, ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು ಅಂತ. ಬಹುಶಃ ಕವನ ಬಗ್ಗೆ ಹೆಚ್ಚು ಆಸಕ್ತಿ ಇರೋರು ಆ ಹಾಡಿನ ಬಗ್ಗೆ ಕೇಳಿರ್ತಾರೆ. ಹಾಗಾಗಿ ಇವನ್ನೆಲ್ಲ ಮಾಡ್ಕೊಳ್ತಾ ಬಂದಾಗ ಆಕಸ್ಮಿಕವಾಗಿ ನನ್ನ ಮತ್ತು ಮಹಿಪಾಲ್ ರೆಡ್ಡಿ ಮುನ್ನೂರವರ ಪರಿಚಯದ ನಂತರ ಈ ಭಾಗಕ್ಕೆ ಇದು ನಾನು ಮೂರನೇ ಸಲ ಬಂದಿದ್ದೇನೆ. ಎಲ್ಲರನ್ನ ಭೇಟಿ ಮಾಡುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಭಾಳ ಖುಷಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ನಮ್ಮ ಧರ್ಮಣ್ಣ ಎಚ್ ದನ್ನಿಯವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಾನು ಕಾರ್ನಲ್ಲಿ ಬರ್ತಾ ಹಾಗೆ ಒಂದು ಎರಡು ಮೂರು ಇದನ್ನು ನೋಡಿದೆ. ಮೂರೇ ಲೈನ್ನಲ್ಲಿ 17 ಪದಗಳಲ್ಲಿ ಒಂದು ವಿಷಯವನ್ನು ಸಂಕ್ಷಿಪ್ತವಾಗಿ ಮುಟ್ಟಿಸುವಂಥ ಕಾಲಘಟ್ಟದಲ್ಲಿ ಹೈಕು ಸಂಕಲನ ತುಂಬ ಜನ ಮೆಚ್ಚುಗೆಯನ್ನು ಪಡೆಯುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಇರಲಿ, 17 ಅದಕ್ಕಿಂತ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ, ಅದು ಜಪಾನಿನ ಒಂದು ವ್ಯವಸ್ಥೆ. ಅದನ್ನು ನಾನು ಇನ್ನು ಮುಂದೆ ಭಾಳ ಕಡಿಮೆ ಇದರಲ್ಲಿ ಒಂದು ಏನಾದರೂ ಸಣ್ಣ ಸಣ್ಣ ವಿಷಯಗಳನ್ನು ತಿಳಿಸುವಂಥ ಪ್ರಯತ್ನ ಇದರಲ್ಲಿ ನಾವು ಹೇಳಿ, ಬಹುಶಃ ನಮ್ಮದೊಂದು ಇದನ್ನು ನೀವು ನೋಡಿದ್ದೀರಿ ಅನಿಸುತ್ತೆ, ತಮಟೆ. ಒಂದು ಇಬ್ಬರು ಹುಡುಗರು ಬೈಕಲ್ಲಿ ಹೋಗಿ ಇದನ್ನು ಬೀಳ್ತಾರೆ.
ಸುಮ್ಮನೆ ಒಂದು 5 ಸೆಕೆಂಡ್ಸ್, ಇನ್ನೊಂದು 5 ಸೆಕೆಂಡಲ್ಲಿ ಈ ರೀತಿಯೆಲ್ಲ ಹುಚ್ಚಾಟ ಮಾಡಬೇಡಿ, ಮನೆ ಮುಂದೆ ಹೊಗೆ ಹಾಕಿಸ್ಕೊಂಡು ತಮಟೆ ಹೊಡ್ಸ್ಕೊತೀರ. ಕ್ಷಮಿಸಿ, ತಮಟೆ ಅಂದರೆ ನಿಮ್ಗೆ ಗೊತ್ತಿರಲ್ಲ, ಹಲಗಿ. ಈ ಭಾಗದಲ್ಲಿ ಹಲಗಿ ಅಂತಾರೆ, ನಮ್ಮ ಭಾಗದಲ್ಲಿ ಅದನ್ನು ತಮಟೆ ಅಂತ ಕರೀತಾರೆ, ಅಷ್ಟೇ ವ್ಯತ್ಯಾಸ. ಹಲಗೆ ಹೊಡ್ಸ್ಕೊತೀರ, ನಮ್ಮಲ್ಲೆಲ್ಲ ಯಾರ ಸತ್ತರೆ ಹಲಗೆ ಹೊಡಿತಾರೆ ಮತ್ತು ಮನೆ ಮುಂದೆ ಹೊಗೆ ಹಾಕ್ತಾರೆ. ಹಾಗಾಗಿ ಈ ಥರ ಹುಚ್ಚಾಟ ಮಾಡ್ತಾರೆ, ಕುಡಿದು ಗಾಡಿ ಓಡಿಸ್ಕೊಂಡು ಹೋಗಿ ಬಿದ್ದು ಆಕ್ಸಿಡೆಂಟ್ ಮಾಡ್ಕೋತಾರೆ. ದಯಮಾಡಿ ಹಿಂಗೆ ಮಾಡ್ಕೋಬೇಡಿ, ಮಾಡಿದ್ರೆ ನಿಮ್ಮ ಮನೆ ಮುಂದೆ ಹಲಿಗೆ ಹೊಡಿತಾರೆ, ಇಲ್ಲ ಹೊಗೆ ಹಾಕ್ಸ್ಕೋತಾರೆ. 10-10 ಸೆಕೆಂಡ್ ತುಂಬ ಮೆಚ್ಚುಗೆಯನ್ನು ಪಡೀತು. ಮತ್ತು ಕಮಿಷನರ್ ಅವರು ಕರೆದು ಇದನ್ನು ನಮಗೆ ಕೊಡಿ ಪೊಲೀಸರಿಗೆ, ಇದು ತುಂಬ ಹುಡುಗರೆಲ್ಲ ಮೋಟ್ರ್ ಬೈಕಲ್ಲಿ ಹುಚ್ಚಾಟ ಮಾಡ್ತಾರೆ ಮತ್ತು ಕುಡಿದು ರಾತ್ರಿನಲ್ಲೆಲ್ಲ ಕಾರ್ನಲ್ಲಿ ಹೋಗ್ತಾರೆ ಅಂತೇಳಿ ಈಗ ಬೆಂಗಳೂರು ಮಹಾನಗರದವರು ಪೊಲೀಸ್ನವರು ಅದನ್ನು ಅವರ ಇದರಲ್ಲಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇದು ಹೈಕುಗೆ ಬಹಳ ಹತ್ತಿರವಾದಂಥ ವಿಷಯ. ಎಲ್ಲೇ ನಾವು ಹೋದರೂ ಇನ್ನು ಮುಂದೆ ಹೈಕು ಬಹುಶಃ ಈ ನಾಡಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಹೈಕು ಬಹಳ ಪ್ರಸಿದ್ಧಿಯನ್ನು ಪಡೆಯುತ್ತೆ. ಆ ನಿಟ್ಟಿನಲ್ಲಿ ಹೆಚ್ಚು ಸಂಕಲನಗಳು ಬಂದಿದೆಯೋ ನನಗೆ ಗೊತ್ತಿಲ್ಲ. ಎಷ್ಟು ಮಂದಿ ಇರ್ಬೋದು ಸರ್ ಇದು ಹೈಕು? 100. ಕನ್ನಡದಲ್ಲಿ 100 ಸಂಕಲನ ಬಂದಿದೆ. ಬಹಳ ಖುಷಿಯಾದಂಥ ವಿಷಯ. ಅದು 1000 ಆಗಲಿ. ನಮ್ಮ ಧರ್ಮಣ್ಣ ಎಚ್ ಧನ್ಯವರಿಂದ ಇನ್ನೂ ಹೆಚ್ಚೆಚ್ಚು ಇಂತಹ ನೆನಪಿನ ಅಲೆಯಲ್ಲಿ ಇಂತಹ ಹಲವಾರು ಪುಸ್ತಕಗಳು, ಹೈಕು ಸಂಕಲನಗಳು ಬರಲಿ ಅಂತ ನಾನು ಹಾರೈಸ್ತೀನಿ. ಬೇರೆ ಇನ್ನೇನು ಹೆಚ್ಚು ಮಾತನಾಡೋದು ಸಾಕು ಅಂತ ಅನಿಸುತ್ತೆ. ಈಗ ಸಮಯ ಮಾತಾಡಿದ್ದೀನಿ. ನಾನೆಲ್ಲೂ ಭಾಷಣ ಮಾಡಿದಂಗೆ ಅನಿಸ್ಲಿಲ್ಲ, ಎಲ್ಲೋ ನಮ್ಮ ಗೆಳೆಯರ ಜೊತೆ ಕೂತು ಒಂದಷ್ಟು ಕಷ್ಟ ಸುಖ ಹಂಚ್ಕೊಂಡಂಗೆ ನಾನು ಮಾತಾಡಿದ್ದೀನಿ ಅಷ್ಟೇ. ಇದು ನನ್ನ ಭಾಷಣ ವೈಖರಿನೇ ಬೇರೆ, ಸ್ವಲ್ಪ ವೀರಾವೇಶ, ಕೂಗಾಟ, ಹಾರಾಟ ಅವೆಲ್ಲ ಇರುತ್ತೆ. ಏನೂ ಇಲ್ಲದೆ ಸುಮ್ಮನೆ ನಮ್ಮ ಮನೆಯವ್ರ ಜೊತೆ ಕೂತು ಮಾತಾಡಿದಂಗೆ ಮಾತಾಡಿದೆ ಅಂತ ನಾನು ಭಾವಿಸ್ತೇನೆ. ಆದರೂ ನನ್ನ ಮಾತಿನಲ್ಲಿ ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ. ನಿಮ್ಮ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಇಂಥ ಒಂದು ಅದ್ಭುತವಾದ ವೇದಿಕೆಯನ್ನು ಮಾಡಿ ನನ್ನನ್ನು ಇಲ್ಲಿ ಕರೆಸಿದ್ದಕ್ಕೆ ಮತ್ತೊಮ್ಮೆ ನಮ್ಮ ಮೈಪಾಲ್ ರೆಡ್ಡಿ ಮುನ್ನೂರವರಿಗೆ, ಧರ್ಮಣ್ಣರವರಿಗೆ, ಅವರು ನಮ್ಮ ವಿಜಯಕುಮಾರ್ ಪಾಟೀಲ್ ದೇಗಲತಿಪ್ಪಿಯವರಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸಿ, ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ. ಜೈ ಕರ್ನಾಟಕ.